ಸಸಿಗೆ ನೀರುಣಿಸೋದ್ರ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿರ್ತಕ್ಕಂಥ ಎಲ್ರಿಗೂ ಧನ್ಯವಾದಗಳನ್ನು ಸಲ್ಲಿಸ್ತಾ, ಇದೀಗ ಬಲೂನ್ಗಳನ್ನ ಬಾನೆತ್ತರಕ್ಕೆ ಹಾರಿಸೋದ್ರ ಮುಖಾಂತರ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಚಾಲನೆಯನ್ನ ನೀಡಬೇಕು ಹಾಗೆ ಅಂತ ಗಣ್ಯಮಾನ್ಯರೆಲ್ಲರಲ್ಲಿ ನಾನು ವಿನಂತಿಸ್ತಾ ಇದ್ದೀನಿ. ತಾವೆಲ್ಲರೂ ಜೋರಾಗಿ ಜೈ ಭೀಮ್ ಘೋಷಣೆಯನ್ನ ನೀಡಬೇಕು. ಜೈ ಭೀಮ್, ಜೈ ಭೀಮ್, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಮತ್ತೊಮ್ಮೆ ಎಲ್ರಿಗೂ ಅನಂತ ಅನಂತ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀನಿ.
एकमेव कारण म्हणजे भारतीय संविधान आहे. या संविधानाला अभिवादन करण्यासाठी, बाबासाहेबांना अभिवादन करण्यासाठी एवढ्या मोठ्या संख्येने आपण जमलात, याबद्दल मला एक समाधान वाटतं. कारण काय झालंय, गेल्या 60-70 वर्षामध्ये बाबासाहेबांना एका पक्षात कोंडण्याचा प्रयत्न झाला आहे, बाबासाहेबांना एका जातीत कोंडण्याचा प्रयत्न झाला आहे. हा एवढा महाविद्वान आहे की ज्यांनी जगाला शांतीचा संदेश दिला. एक लक्षात घ्या, धम्म आणि संविधान यांच्यामध्ये कधी एकरूपता आहे. धम्म आहे म्हणून संविधान आहे आणि संविधान आहे म्हणून देश आहे. तेव्हा मला असं वाटतं की निपाणीमध्ये हा ऐतिहासिक सोहळा आहे. आपण एवढ्या मोठ्या संख्येने जमला, बाबासाहेब येऊन गेले, त्यांना अभिवादन करण्यासाठी आपणा सर्वांना मी धन्यवाद देतो आणि या ठिकाणी थांबतो.
ದಿನದ ರಾಜ್ಯ ಮಟ್ಟದ ರ್ಯಾಲಿಯ ಐತಿಹಾಸಿಕ ಅಂದು ಭಾಷಣವನ್ನ ನೆರವೇರಿಸಿದ 100ರ ಸಂಭ್ರಮದಲ್ಲಿ ನಾವೆಲ್ಲರೂ ಪಾಲ್ಗೊಂಡಿದ್ವಿ. ಅಂತಹ ಪಾಲ್ಗೊಂಡ ಶುಭ ನೆನಹಿನೊಟ್ಟಿಗೆನೆ ಶತಮಾನೋತ್ಸವದ ಸಂಭ್ರಮ ಕಾರ್ಯಕ್ರಮ ಇದೀಗ ವೇದಿಕೆ ಒಟ್ಟಿಗೆ ಸಸಿಗೆ ನೀರುಣಿಸೋದ್ರ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ನೀಡ್ತಾ ಇದ್ದಾರೆ. ತಾವೆಲ್ಲರೂ ಜೋರು ಚಪ್ಪಾಳೆಯನ್ನು ತಟ್ಟಿ ಆ ಕಾರ್ಯಕ್ರಮವನ್ನ ಸಾಕ್ಷೀಕರಿಸಬೇಕು ಹಾಗೆ ಅಂತ ವಿನಂತಿಸ್ತಾ ಇದ್ದೇನೆ. ಇದೀಗ ಸಸಿಗೆ ನೀರುಣಿಸೋದ್ರ ಘೋಷಣೆಯನ್ನ ನೀಡಬೇಕು. ಜೈ ಜೈ ಭೀಮ್, ಭಾರತ್ ಮಾತಾ ಕಿ ಭಾರತ್.
आणि ग्रामीणतर्फे SC मोर्चा यांच्यातर्फे या ठिकाणी या कार्यक्रमानंतर होईल. हा सत्कार समारंभ संपल्यानंतर वहिनींचा व अण्णांचा या ठिकाणी सत्कार ग्रामीण SC मोर्चातर्फे होणार आहे.
ನಿಪ್ಪಾಣಿच्या इतिहासामध्ये सुवर्णाक्षर होऊन लिहून ठेवणारा हा क्षण डॉक्टर बाबासाहेबांच्या 100 वर्ष पूर्ण झाली, त्याच्यासाठी आपण सर्वांनी बाबासाहेबांना एक टाळ्या गजरामध्ये वंदन करायचं आहे. 100 ವರ್ಷ ಬಾಬಾ ಸಾಹೇಬ್ರು ಬಂದು ಆಯ್ತು. ನಾನು ನನ್ನ ಸೌಭಾಗ್ಯ ಅನ್ಕೋತಾ ಇದ್ದೀನಿ. ಯಾಕೆ ಅಂತಂದ್ರೆ ಇವತ್ತು ನಾನು ಈ ನಿಪ್ಪಾಣಿಯ ಶಾಸಕಿಯಾಗಿ ನನಗೆ ಆ ದೇವರು ಒಂದು ಅವಕಾಶ ಕೊಟ್ಟನಲ್ಲ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪುಣ್ಯ ಸ್ಪರ್ಶ ಮಾಡಿದಂಥ ಈ ನೆಲದಲ್ಲಿ ಈ ಒಂದು ಐತಿಹಾಸಿಕ ಕಾರ್ಯಕ್ರಮ ನನ್ನ ರಾಜ್ಯದ ಮುಖಂಡರು ಮತ್ತು ನನ್ನ ದೇಶದ ರಾಷ್ಟ್ರದ ಮುಖಂಡರ ನೇತೃತ್ವದಲ್ಲಿ ಇವತ್ತು ನಾವು ಮಾಡ್ತಾ ಇದ್ದೀವಿ. कळा लागले की नाही? नाही नाही तर नाही म्हणून सांगा. हा, आज करायला लागलोय, कारण माझ्यासारखी एक स्त्री, माझ्यासारखी एक महिला, ನನ್ನಂತ ಒಬ್ಬ ಹೆಣ್ಮಗಳು ನಾಲ್ಕು ಗೋಡೆಗಳಿಂದ ಹೊರಗಡೆ ಬಂದು ಚಾರ್ भिंतीतून बाहेर येऊन आज निप्पाणी तालुक्याची तीनदा आमदार होती, कर्नाटक राज्याची दोनदा मंत्री होती आणि आपल्या देशाची राष्ट्रपती मुर्मूसारखी एक महिला राष्ट्रपती होती. हे फक्त आणि फक्त डॉक्टर बाबासाहेब आंबेडकरांच्या कृपेनं. हे कधीही आम्ही विसरायचं नाही आहे. महिला टाळ्या वाजवा लागल्यात, माझे बंधू तसंच बसलेत, जरा वाजवा जोरात. तर ಈ ರೀತಿಯಾಗಿ ಒಬ್ಬ ಹೆಣ್ಮಗಳು ಇವತ್ತು ದೇಶದ ರಾಷ್ಟ್ರಪತಿ ಆಗ್ತಾಳೆ, ನನ್ನಂತ ಒಬ್ಬ ಹೆಣ್ಮಗಳು ರಾಜ್ಯದ ಮಂತ್ರಿ ಆಗ್ತಾಳೆ, 3 ಬಾರಿ ನಿಪ್ಪಾಣಿಯ ಶಾಸಕಿ ಆಗ್ತಾಳೆ ಅಂತಂದ್ರೆ ಇದು ಕೇವಲ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಕೃಪೆಯಿಂದ ಅಂಥೇಳಿ ನಾನಿವತ್ತು ಹೇಳೋದಕ್ಕೆ ಬಹಳ ಹೆಮ್ಮೆ ಅನ್ನಿಸ್ತಾ ಇದೆ. 1925ರಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪ್ರಥಮ ಬಾರಿಗೆ ನಿಪ್ಪಾಣಿಗೆ ಬರ್ತಾರೆ. पहिल्यांदा 1925मध्ये डॉक्टर बाबासाहेबजी आपल्या निप्पाणीच्या पुण्यभूमीमध्ये येतात. कशासाठी येतात की त्यावेळेला ದಲಿತ ಸಮಾಜದಲ್ಲಿ ಇರ್ತಕ್ಕಂಥವ್ರಿಗೆ ಏನು ಕಷ್ಟ ಇತ್ತು ಅಂಥೇಳಿ ನಿಮ್ಗೆಲ್ಲರಿಗೂ ಗೊತ್ತಿದೆ. ಅಸ್ಪೃಶ್ಯತೆ, ಅವರನ್ನ ಕೀಳಾಗಿ ನೋಡ್ತಿದ್ರು. ಒಂದು ಹನಿ ನೀರು ಬೇಕಾದ್ರೂ ಕೂಡ ಮೇಲಿಂದ ಸುರಿತಿದ್ರು. ಅವರು ನಡೆದಾಡ್ಬೇಕಾದ್ರೆ ಹಿಂದ್ಗಡೆ ಕಸಬರಿಗೆ ಇಟ್ಕೊಂಡು ಅವ್ರು ನಡೆದಂಥ ಜಾಗ ಕೂಡ ಕ್ಲಿಯರ್ ಮಾಡ್ತಿದ್ರು. ಇಂಥ ಒಂದು ಹೀನವಾದಂಥ ಕೃತ್ಯ ನಮ್ಮ ದೇಶದಲ್ಲಿ ನಡೀತಾ ಇತ್ತು. ಅದಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಒಂದು ನೋವಿತ್ತು, ನಮ್ಮ ದಲಿತ ಸಮಾಜದಲ್ಲಿ ನಾವು ಕೂಡ ಎಲ್ಲರಂತೆ ಸ್ವಾಭಿಮಾನದ ಬದುಕನ್ನು ಬದುಕಬೇಕು, ನಮ್ಮ ಮಕ್ಕಳಿಗೂ ಕೂಡ ಒಳ್ಳೆ ಶಿಕ್ಷಣ ಸಿಗಬೇಕು, ನಮ್ಮ ಮಹಿಳೆಯರು ಕೂಡ ಸ್ವಾಭಿಮಾನದ ಜೀವನ ಬದುಕಬೇಕು ಅಂತ ಹೇಳಿ ಹೋರಾಟ ಮಾಡ್ತಾ ಇದ್ರು. ಹಾಗಾಗಿ ಅವರು ಈ ಒಂದು ಬಹಿಷ್ಕೃತ ಕಾರ್ಯಕಾರಿಣಿ ಸಭೆಯನ್ನ ಇಟ್ಕೊಂಡು ನಿಪ್ಪಾಣಿಗೆ ಬರ್ತಾರೆ. ಅದೇ ಏಪ್ರಿಲ್ 11, 1925. ह्याच एप्रिल 10 आणि 11 तारखेला आपले डॉक्टर बाबासाहेब आंबेडकर येऊन निप्पाणीला 100 वर्ष पूर्ण झालं. आणि ह्या 100 वर्षाचा इतिहास आपण पुसायचं नाही आहे, हे संधी मला आज मिळालेली आहे. कारण दीन दलितांचे अश्रू पुसण्यासाठी डॉक्टर बाबासाहेबांनी संकल्प केला. आपल्या दलित समाजाच्या मुलांना शिक्षणासाठी डॉक्टर बाबासाहेब आंबेडकरांनी एक क्रांतिकारी विचार मांडला आणि तोच विचार आपल्या ह्या दक्षिण कर्नाटकामध्ये ज्या वेळेला मुंबई प्रांत होतं तर ह्या निप्पाणीला देखील पहिल्यांदा त्याने भेट दिली होती. ಅಣ್ಣ, ನನಗೆ ಹೇಳಕ್ ಅಭಿಮಾನ ಅನ್ನಿಸ್ತದೆ. ಇವತ್ತು ನಾವು ಯಾವ ವೇದಿಕೆ ಮೇಲೆ ನಿಂತು ಮಾತಾಡ್ತಾ ಇದ್ದೀವಿ, ಇದೇ ವೇದಿಕೆ ಮೇಲೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭಾಷಣ ಮಾಡಿರೋದು ನಮ್ಮ ನಿಪ್ಪಾಣಿಯ ಇತಿಹಾಸ ಅಂತ ಹೇಳೋದಕ್ಕೆ ನನಗೆ ಬಹಳಷ್ಟು ಖುಷಿ ಆಗ್ತದೆ. ह्याच व्यासपीठावरती, ह्याच जाग्यावरती डॉक्टर बाबासाहेबांनी भाषण केलं होतं आणि मला खूप अभिमान वाटतोय की आपण इथं म्हटले होते की अन्यायाच्या विरोधामध्ये लढायचं आहे. शिका, शिक्षित व्हा, संघटित व्हा आणि आपण पुढं जायचं आहे. म्हणून त्यांनी सांगत होते की कुठंतरी आम्हाला ज्ञानाचं पूर्तता कमी आहे, आपण शिक्षण घेतलो नाही, आपण कुठंतरी आम्हाला कुठेही संधी मिळत नाही, म्हणून आपण ತೆಗೆದುಕೊಳ್ಳ್ರಿ, ಸಂಘಟನೆಯನ್ನ ಮಾಡ್ರಿ, ಶಿಕ್ಷಣವನ್ನು ತಗೊಂಡು ಸಂಘಟನೆಯನ್ನ ಮಾಡಿದ್ರೆ ನಾವು ಮುಂದಕ್ಕೆ ಬರ್ತೀವಿ ಅಂತಕ್ಕಂಥ ಸಂದೇಶವನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇದೇ ಪುಣ್ಯ ಭೂಮಿಯಿಂದ ಇದೇ ವೇದಿಕೆಯ ಜಾಗದಲ್ಲಿ ಅವ್ರು ಹೇಳಿರುವಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ಅದರ ನಂತರ ಬಾಬಾ ಸಾಹೇಬ್ ಅಂಬೇಡ್ಕರ್ಜಿ 2-3 ವೇಳೆಲ್ಲ आपल्या ನಿಪ್ಪಾಣಿला आले. तेच 1938ला 1938ನಲ್ಲಿ ಎರಡನೇ ಬಾರಿ ಬರ್ತಾರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವತ್ತು ನಮ್ಮ ಈ ಭಾಗವನ್ನು ನೋಡಿದಾಗ ಲಕ್ಷಾಂತರ ಜನ ಅವ್ರ ಫಾಲೋವರ್ಸು ಕರ್ನಾಟಕದಿಂದ, ಮಹಾರಾಷ್ಟ್ರದಿಂದ, ಸುತ್ತಮುತ್ತಲಿಂದ ಇಲ್ಲಿ ಬಂದು ಅವರನ್ನು ಅದ್ಧೂರಿಯಾಗಿ ಸ್ವಾಗತ ಮಾಡ್ತಾರೆ. ಹೂವಿನ ಅಲಂಕಾರವಾದಂಥ ವಾಹನದಲ್ಲಿ ಅವರಿಗೆ ಸ್ವಾಗತ ಮಾಡ್ತಾರೆ. 100 ಜೊತೆ ಎತ್ತಿನ ಬಂಡಿಗಳ ಮುಖಾಂತರ ನಾವು ಇವತ್ತು ಬೈಕ್ ರ್ಯಾಲಿ ಮಾಡಿರೋ ರೀತಿ 100 ಜೊತೆ ಎತ್ತಿನ ಬಂಡಿ ಮುಖಾಂತರ ಅವರಿಗೆ ಸ್ವಾಗತ ಮಾಡಿಕೊಂಡು ನೂರಾರು ಮಹಿಳೆಯರು ಅವರಿಗೆ ಆರತಿಯನ್ನ ಬೆಳಗಿ ಅವರಿಗೆ ಅಭಿಮಾನದಿಂದ ಚಂದೂಲಾಲ್ ಶೇಡ್ಜಿ ಅಂತಕ್ಕಂಥವ್ರು ಅವರಿಗೆ ಒಂದು ಮಾನ ಸನ್ಮಾನದ ಒಂದು ಪತ್ರಿಕೆಯನ್ನು ಕೂಡ ಕೊಡ್ತಾರೆ. ಆವಾಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 2 ದಿನಗಳ ಪರ್ಯಂತರವಾಗಿ ನಿಪ್ಪಾಣಿಯಲ್ಲಿ ನಿಂತಾಗ ವರಾಳೆ ಅಂತಕ್ಕಂಥ ಒಂದು ಮನೆತನದಲ್ಲಿ, ಆ ವರಾಳೆ ಅವರ ಮನೆತನದಲ್ಲಿ ಅವರು 2 ದಿನ ವಸತಿ ಮಾಡ್ತಾರೆ. ಇವತ್ತು ಆ ವರಾಳೆ ಮನೆತನದವರು ಸುಪ್ರೀಂ ಕೋರ್ಟ್ನ CS ಆಗಿ ಕೂಡ ಇವತ್ತು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ, CJ ಆಗಿ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. ಹಾಗಾಗಿ ಇವತ್ತು ಆ ಕುಟುಂಬ, ಇವತ್ತು ವರಾಳೆ ಕುಟುಂಬ ಅದರ ಜೊತೆಗೆ ಬಾಬಾ ಸಾಹೇಬರು ಸಾಯಂಕಾಲ ವಾಕಿಂಗ್ ಹೋಗ್ತಿದ್ರಂತೆ. ಬಾಬಾ ಸಾಹೇಬ್ರು संध्याकाळी फिरायला जात होते म्हणे घोड्यावरती, ಕುದುರೆ ಮೇಲೆ ಅವರು ವಾಯು ವಿಹಾರಕ್ಕೆ ಹೋಗ್ತಿದ್ರು. ಆ ಕುದುರೆಗಳಿದ್ದು ಕರಾಳೆ ಮನೆತನದ. ಆ ಕರಾಳೆ ಮನೆತನದವರು ಕೂಡ ಇವತ್ತು ಇಲ್ಲಿ ಬಂದಿದ್ದಾರೆ. ಅವತ್ತು ವರಾಳೆಯವರ ಮನೆಯಲ್ಲಿ ನಿಂತರು. ಕರಾಳೆಯವರ ಕುದುರೆಯನ್ನು ತಗೊಂಡು ಇಲ್ಲೇ ಪಕ್ಕದಲ್ಲಿ ಇರ್ತಕ್ಕಂಥ ನನ್ನ ಕ್ಷೇತ್ರದ ಗವಾನ್ ಅಂತಕ್ಕಂಥ ಒಂದು ಬೆಟ್ಟದ ಮೇಲೆ ಡೋಂಗ್ರಾವರ್ತಿ जाऊन बसायचे. ಇವತ್ತು ನನಗೆ ಅಭಿಮಾನ ಇದೆ. ಕಳೆದ ಬಾರಿ ಭಾರತೀಯ ಜನತಾ ಪಕ್ಷದ ಸರ್ಕಾರ ಇದ್ದಾಗ ಡಾಕ್ಟರ್ ಬಾಬಾ ಸಾಹೇಬ್ರು ಎಲ್ಲೆಲ್ಲಿ ಬಂದಿದ್ದಾರೆ ಅಲ್ಲಲ್ಲಿ ಸ್ಮಾರಕವನ್ನು ಮಾಡ್ತಿದ್ರು. ಅಂದಿನ ಮುಖ್ಯಮಂತ್ರಿಗಳಿಗೆ ನಾನು ಮನವಿಯನ್ನು ಮಾಡಿದೆ, ನನ್ನ ನಿಪ್ಪಾಣಿ ಕ್ಷೇತ್ರದಲ್ಲಿ ಬಾಬಾ ಸಾಹೇಬರು ಕುದುರೆ ಮೇಲೆ ಹೋಗ್ತಿದ್ರು, ಗವಾಣದ ಬೆಟ್ಟದ ಮೇಲೆ ಕೂಡ್ತಿದ್ರು, ಎಲ್ಲಿ ಅವರು ಕೂಡ್ತಿದ್ರು ಅಲ್ಲೇ ನಾನು ಸ್ಮಾರಕ ಮಾಡಬೇಕು ಅಂತಕ್ಕಂಥ ಆಸೆಯನ್ನು ವ್ಯಕ್ತಪಡಿಸಿದ್ದೆ. जिथं बाबासाहेब घोड्यावरती जाऊन वॉकिंगला बसत होते त्याच गव्हाणीच्या डोंगरावरती आम्ही आज भाजपा सरकारच्या माध्यमातून 10 एकर जमीन तिथं घेतली.